ಚಿನ್ನ ಚಿನ್ನ ಚಿನ್ನ, ಯಾವುದು Original ಚಿನ್ನ, ಯಾವುದು ಡೂಪ್ಲಿಕೇಟ್ ಚಿನ್ನ, ಯಾವುದು ತೊಗೊಂಡ್ರೆ ನಮಗೆ ಲಾಭ ಆಗುತ್ತೆ ನೋಡೋಣ ಬನ್ನಿ, ಓಕೆನಾ? ಸೊ ನಾವು ಚಿನ್ನದಲ್ಲಿ ಇನ್ವೆಸ್ಟ್ ಮಾಡಬೇಕಂದ್ರೆ ಸಾವರಿನ್ ಗೋಲ್ಡ್ ಬಾಂಡಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಫಿಸಿಕಲ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ಬೋದು, gold ETF, gold bees ಅಂತಾರೆ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಗೋಲ್ಡ್ ಡಿಜಿಟಲ್ ಗೋಲ್ಡ್ ಅಂತಾರೆ ಅಲ್ಲಿ ಮಾಡ್ಬೋದು, ಮತ್ತು ಗೋಲ್ಡ್ ಮ್ಯೂಚುವಲ್ ಫಂಡ್ ಅಂತಾರೆ ಅಲ್ಲೂ ಇನ್ವೆಸ್ಟ್ ಮಾಡ್ಬೋದು. ಸೊ ಫಿಸಿಕಲ್ ಗೋಲ್ಡಲ್ಲೂ ಇನ್ವೆಸ್ಟ್ ಮಾಡ್ಬೋದು. ಸೊ ಇಷ್ಟು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ಬೇಕಾದ್ರೆ ಇಷ್ಟು ರೀತಿಯಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಇಷ್ಟು ಟೈಪಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಬಟ್ ಇಷ್ಟು ಟೈಪಲ್ಲಿ ಯಾವುದು ಬೆಸ್ಟು ಅಂದರೆ ನನ್ನ ಕೈಯಲ್ಲಿರೋ ಗೋಲ್ಡ್ ಬೆಸ್ಟ್ ಇನ್ವೆಸ್ಟ್ ಮಾಡಿದ್ರೆ ಬೆಸ್ಟಾ ಅಥವಾ ಡಿಜಿಟಲ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಬೆಸ್ಟಾ? ಲಾಂಗ್ ಟರ್ಮ್ಗೆ ಯಾವುದು which is the best investment for the gold ಅಂದರೆ ಯಾವ ಯಾವ ರೀತಿ ಇನ್ವೆಸ್ಟ್ ಮಾಡಿದ್ರೆ ಬೆಸ್ಟು ಗೋಲ್ಡಲ್ಲಿ ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡೋಣ. ಸೊ ಯಾವುದ್ರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಬೆಸ್ಟು ಅಂತೇಳಿ ಇಷ್ಟು ಟೈಪ್ ಇದೆ. ಸೊ ಯಾವುದ್ರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಬೆಸ್ಟ್ ಆಗುತ್ತೆ ನೋಡೋಣ ಬನ್ನಿ. ಸೊ ಇವಾಗ sovereign gold bond. So sovereign gold bond first government issue ಮಾಡ್ತಾಯಿತ್ತು, ಬಾಂಡ್ ಇಶ್ಯೂ ಮಾಡ್ತಾಯಿತ್ತು. ಅಂದರೆ ಜನರು ಗೋಲ್ಡ್, ಫಿಸಿಕಲ್ ಗೋಲ್ಡ್ ಇಸ್ಕೊಳೋ ಬದಲು ಒಂದು ಸರ್ಟಿಫಿಕೇಟ್ ಇಸ್ಕೊಂಡ್ರೆ ನಾವು ಒಂದು ಲಕ್ಷ ಗೋಲ್ಡ್ ಇಸ್ಕೊಬೇಕಂತ ಹೇಳಿದ್ರೆ ಚಿನ್ನ ಇಸ್ಕೊಳೋ ಬದಲು ಗೌರ್ಮೆಂಟವರು ಬಾಂಡ್ ಇಶ್ಯೂ ಮಾಡ್ತಾಯಿದ್ರು. ಅದನ್ನ ಸಾವರಿನ್ ಗೋಲ್ಡ್ ಬಾಂಡು ಅದನ್ನ ಸ್ಟಾಪ್ ಮಾಡಿದ್ದಾರೆ, ಓಕೆನಾ? ಇವಾಗ ಸಾವರಿನ್ ಗೋಲ್ಡ್ ಬಾಂಡಲ್ಲಿ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ, ಫ್ರೆಶ್ನಾಗೆ ಇಶ್ಯೂ ಮಾಡ್ತಾಯಿದ್ದಾರೆ, ಅದು ಇಶ್ಯೂ ಮಾಡ್ತಾ ಇಲ್ಲ, ಸೊ ಇಸ್ಕೊಳಕ್ಕಾಗಲ್ಲ. ಓಕೆ, ಸಾವರಿನ್ ಗೋಲ್ಡ್ ಬಾಂಡ್ ಇಸ್ಕೊಳಕ್ಕಾಗಲ್ಲ. ಮತ್ತು gold mutual fund. So gold mutual ಫಂಡಲ್ಲಿ invest ಮಾಡ್ಬೋದಾ? ಏನು ಲಾಭ ಇದೆ? ನೋ, ಇನ್ವೆಸ್ಟ್ ಮಾಡಬಾರ್ದು. ಏನಕ್ಕೆ ಅಂತ ಹೇಳಿದ್ರೆ ಅಲ್ಲಿ ಕಮಿಷನ್ ಕೊಡಬೇಕಾಗುತ್ತೆ ಬ್ರೋಕರ್ಗೆ. ಯಾವ ಬ್ರೋಕರ್ಗೆ? ಅಲ್ಲಿ ಮ್ಯೂಚುವಲ್ ಫಂಡಲ್ಲಿ ಕೂತ್ಕೊಂಡಿರ್ತಾರಲ್ಲ, ಮಾನಿಟರ್ ಮಾಡ್ತಾರಲ್ಲ, ಸೊ ಅವ್ರಿಗೆ ಕಮಿಷನ್ ಕೊಡಬೇಕಾಗುತ್ತೆ. ಸೊ ಚಿನ್ನ ತೊಗೊಳೋದು, ಕಮಿಷನ್ ಕೊಡೋದು, ಆ ಗ್ರೋತ್ ಅಲ್ಲಿಗೆ ಹೋಗುತ್ತೆ. ಸೊ ಗೋಲ್ಡ್ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡೋದು ರಾಂಗ್, ಓಕೆನಾ? ಸೊ ಹಾಗಾದರೆ ನಮ್ಗುಳಿದಿರೋದು ಮೂರು ಟೈಪ್ ಗೋಲ್ಡ್ ಇನ್ವೆಸ್ಟ್ಮೆಂಟ್. ಯಾವ್ದ್ಯಾವುದು? physical gold, ನನ್ನ ಕೈಲಿದ್ದಲ್ಲ ಫಿಸಿಕಲ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದಾ, ಅಥವಾ ಗೋಲ್ಡ್ ಬೀಸಲ್ಲಿ ಇನ್ವೆಸ್ಟ್ ಮಾಡೋದಾ, ಅಥವಾ ಡಿಜಿಟಲ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದಾ, ಓಕೆನಾ? ನೋಡೋಣ ಇವಾಗ ಯಾವ್ಯಾವ್ದು ಇನ್ವೆಸ್ಟ್ ಮಾಡಿದ್ರೆ ಏನು ಲಾಭ ಅಂತೇಳಿ. ಇವಾಗ physical gold ನನ್ನ ಕೈಯಲ್ಲಿ ಇದೆಯಲ್ಲ physical ಗೋಲ್ಡು. ಸೊ ಈ ಫಿಸಿಕಲ್ ಗೋಲ್ಡಲ್ಲಿ ಅಂದ್ಕೊಳ್ಳಿ ಒಂದು 20 ಲಕ್ಷ ಗೋಲ್ಡ್ ನಿಮ್ಮ ಹತ್ರ ಇತ್ತು ಅಂತ ಅಂದ್ಕೊಳ್ಳಿ, ಮನೇಲಿ ಇಟ್ಕೊಂಡಿದ್ರೆ, ಅದು ಮನೇಲಿ ಇಟ್ಕೊಂಡ್ರೆ ನಿಮಗೆ ಸೇಫಾ? ಯಾವಾಗ ಬೇಕಾದ್ರೆ ಕಳುವಾಗ್ಬೋದಲ್ಲ, ಕಳ್ಳರು ಬಂದು ಎತ್ಕೊಂಡು ಹೋಗ್ಬೋದಲ್ಲ. ಸೊ ಸೇಫ್ ಇಲ್ಲ ಅಂತೇಳಿ ನಾವೇನು ಮಾಡ್ತೀವಿ, ಲಾಕರಲ್ಲಿ ಇಡ್ತೀವಿ, ಬ್ಯಾಂಕ್ ಲಾಕರಲ್ಲಿ ಇಡ್ತೀವಿ. ಸೊ ಬ್ಯಾಂಕ್ ಲಾಕರಲ್ಲಿ ಇಟ್ಟರೆ ಏನು ಫೀಸ್ ಕೊಡಬೇಕು, ಲಾಸ್ ಅಲ್ವಾ? ತಿಂಗಳು ತಿಂಗಳು ವರ್ಷಕ್ಕೆ ಚಾರ್ಜಸ್ ಆಗುತ್ತಲ್ವಾ? ಸೊ ಅದಕ್ಕೆ ಬದಲು ನಾನು ಹೇಳ್ತೀನಿ ಏನು ಮಾಡಬೇಕು ಅಂತೇಳಿ. ಸೊ ಅವಾಗ ಮಾರೋ ಹೋಗೋನು ಅಷ್ಟೇ, ಮೇಕಿಂಗ್ ಚಾರ್ಜಸ್ಸು, ವೇಸ್ಟೇಜಸ್ಸು ಎಲ್ಲ ಚಾರ್ಜಸ್ ಎಲ್ಲ ಚಾರ್ಜ್ ಮಾಡುತ್ತೆ, ನಮ್ಗೆ ಲಾಸ್ ಆಗುತ್ತಲ್ವ ಮಾರೋ ಟೈಮಲ್ಲಿ. ಸೊ ಈ ಥರ ತೊಗೊಂಡ್ರೆ ಲಾಸ್ ಆಗುತ್ತಲ್ವಾ? ಓಕೆ, ಇವಾಗ ಫಿಸಿಕಲ್ ತೊಗೊಂಡ್ರೆ ಏನೇನು ಲಾಸ್ ಆಗುತ್ತೆ, ಏನೇನು ಸೆಕ್ಯೂರಿಟಿ ಪರ್ಪಸ್ಸು ಅಂತ ನೋಡಿದಾಯಿತು. ಇವಾಗ ಎಮರ್ಜೆನ್ಸಿ ಸೇಫ್ಟಿ ಟೈಮಲ್ಲಿ ಈ ಗೋಲ್ಡ್ ETF ಅಥವಾ ಗೋಲ್ಡ್ ಬೀಸ್ ಡಿಜಿಟಲ್ ಗೋಲ್ಡ್ ಹೆಂಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ, ಓಕೆನಾ?
ಇವಾಗ gold ETF, gold bees ಅಥವಾ ಡಿಜಿಟಲ್ ಗೋಲ್ಡ್ ಇದೆರಡು ಒಂದೇನಾ ಅಂದರೆ ಎಸ್, ಇವೆರಡು gold ETF, gold bees ಅಥವಾ ಡಿಜಿಟಲ್ ಗೋಲ್ಡ್ ಎರಡೂ ಒಂದೇನೆ. ಏನು ಅಂತ ಹೇಳಿದ್ರೆ ಜೆರಾಕ್ಸ್, ಇವಾಗ ನಾವು ಹೇಳ್ತೀವಲ್ಲ ಜೆರಾಕ್ಸ್ಗೂ ಫೋಟೋ ಕಾಪಿ ಎರಡು ಒಂದೇನೆ. ಜೆರಾಕ್ಸ್ ಅಂದರೆ ಕಂಪ್ನಿ ಹೆಸರು, ಫೋಟೋ ಕಾಪಿ ಅಂದರೆ ಆ್ಯಕ್ಚುಲಿ ಜೆರಾಕ್ಸ್. ಸೊ ನಾವೇನು ಹೇಳ್ತೀವಿ ಜೆರಾಕ್ಸ್ ಅಂತೀವಿ, ನೋ ಇಶ್ಯೂಸ್. ಸೊ ಎರಡು ಒಂದೇ ಇದ್ದಂಗೆ gold ETF, gold bees ಎರಡು ಒಂದೇನೆ. ಬಟ್ ಅದ್ರ ಏನೇನು ಡಿಫ್ರೆನ್ಸು, ಹೆಂಗೆ ಏನು ಡಿಫ್ರೆನ್ಸ್ ಆಗುತ್ತೆ ಅಂತ ಸ್ವಲ್ಪ ಹೇಳ್ಬಿಡ್ತೀನಿ ನಿಮಗೆ, ಓಕೆನಾ? ಎರಡು ಒಂದೇ ಥರನೇ ಮೆಥಡ್ ಆಫ್ ಬೈಯಿಂಗು. ಸೊ ಅದನ್ನ ಏನು ಅಂತ ನಿಮಗೆ ಡೀಟೇಲಾಗಿ ಹೇಳ್ಬಿಡ್ತೀನಿ. ಇವಾಗ ಗೋಲ್ಡ್ ETF ಅಥವಾ ಗೋಲ್ಡ್ ಬೀಸ್ ಅಂತೇಳಿ ಕರೀತಾರೆ. ನಾವು ಡಿಮ್ಯಾಟ್ ಅಕೌಂಟ್ ಇದ್ದರೆ ನಾವು gold Nippon India ETF gold bees ಅಂತಿದೆ. ನಿಮ್ಮ ಡಿಮ್ಯಾಟ್ ಅಕೌಂಟ್ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ. ಡಿಜಿಟಲ್ ಗೋಲ್ಡಾಗಿ ತೊಗೊಂಡಿದ್ರೆ ಡಿಮ್ಯಾಟ್ ಅಕೌಂಟಲ್ಲಿ ನಿಪ್ಪಾನ್ ಇಂಡಿಯಾ ಅವ್ರನ್ನ ಕಂಪ್ನಿಯವರು ನಡೆಸ್ತಾ ಇರೋದು exchange traded fund. ETF ಅಂದರೆ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್. ಸೊ ಅಲ್ಲಿ ಗೋಲ್ಡ್ ಬೀಸ್ನ ತೊಗೊಬೋದು, ಈಸಿಯಾಗಿ ತೊಗೊಬೋದು, ಅಥವಾ ಯಾವಾಗ ಬೇಕಾದ್ರೂ ತೊಗೊಬೋದು, ಯಾವಾಗ ಬೇಕಾದ್ರೂ ಸೆಲ್ ಮಾಡ್ಬೋದು. ಅಂದರೆ ಮಾರ್ಕೆಟ್ ಟೈಮಲ್ಲಿ ಸ್ಟಾಕ್ ಮಾರ್ಕೆಟ್ ಓಪನ್ ಆಗಿದ್ದಾಗ 9:30ಯಿಂದ, ಬೆಳಗ್ಗೆ 9:30ಯಿಂದ ಸಂಜೆ 3 ಗಂಟೆ ಒಳಗಡೆ ಯಾವಾಗ ಬೇಕಾದ್ರೂ ಬೈ ಮಾಡ್ಬೋದು, ಯಾವಾಗ ಬೇಕಾದರೂ ಸೆಲ್ ಮಾಡ್ಬೋದು. ನಾವೇನು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಹೇಳಿ? ಜಸ್ಟ್ ನಾವೇನು ತುಂಬ ಬೆಳೆಯುತ್ತೆ, ತುಂಬ ಗ್ರೋತ್ ಆಗುತ್ತೆ, ನಾವು ಶ್ರೀಮಂತರಾಗ್ಬಿಡ್ತೀರಿ ಅಂತಲ್ಲ. ಜಸ್ಟ್ ಇನ್ಫ್ಲೇಷನ್ಗೆ ಇವತ್ತಿರೋದು, ಇವತ್ತು 100 ರೂಪಾಯಿ ಒಂದು KG ಕೊಟ್ಟು 100 ರೂಪಾಯಿ ಏನಾದರೂ ತೊಗೊತಾ ಇದ್ದರೆ ಬರೋ ವರ್ಷ 110 ರೂಪಾಯಿ ಆಗಿಬಿಡುತ್ತೆ. ಸೊ ಅದನ್ನ ಬೀಟ್ ಮಾಡೋದಕ್ಕೆ ಜಸ್ಟ್ ಗೋಲ್ಡಲ್ಲಿ ಇನ್ಫ್ಲೇಷನ್ನ ಬೀಟ್ ಮಾಡೋದಕ್ಕೆ ಮಾತ್ರ ನಾವು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದು, ಓಕೆನಾ? ಸೊ ಜಾಸ್ತಿ ಗ್ರೋತ್ ಆಗಿಬಿಡುತ್ತೆ ಅದರಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಒಂದು 3 ವರ್ಷದಿಂದ ಚೆನ್ನಾಗಿ ಗ್ರೋತ್ ಆಗಿದೆ. ಬಟ್ ಆ್ಯಕ್ಚುಲಿ ನೀವು ತೊಗೊಂಡ್ರೆ ಗೋಲ್ಡ್ ಏನಕ್ಕೆ ಅಂತಂದರೆ ಇನ್ಫ್ಲೇಷನ್ನ ಬೀಟ್ ಮಾಡೋದಕ್ಕೆ ನಾವು ಗೋಲ್ಡ್ ತೊಗೊತೀವಿ ಅಷ್ಟೇ. ಸೇಫ್ಟಿಗೋಸ್ಕರ ನಾವು ಗೋಲ್ಡ್ ತೊಗೊತೀವಿ. ನಮ್ಮ ಕಾಸು ಕರಗಬಾರ್ದು, ಕರಗದೇ ಇರಲಿ ಇನ್ಫ್ಲೇಷನ್ಗೆ ಅಂತೇಳಿ ನಾವು ಚಿನ್ನ ತೊಗೊತೀವಿ, ಓಕೆನಾ? ಸೊ ಎಮರ್ಜೆನ್ಸಿ ಟೈಮಲ್ಲಿ ನಿಮ್ಮ ಹತ್ರ ಗೋಲ್ಡ್ ETF ಅಥವಾ ಗೋಲ್ಡ್ ಬೀಸ್ ಇದ್ದರೆ ಯಾವಾಗ ಬೇಕಾದರೂ ನಿಮ್ಗೆ ಜಾಬ್ ಹೋದಾಗ ಅಥವಾ ಕೆಲಸ ಕಳ್ಕೊಂಡಾಗ, ಆಕ್ಸಿಡೆಂಟ್ ಆದಾಗ ಯಾವಾಗ ಬೇಕಾದ್ರೂ ನೀವು ಸೆಲ್ ಮಾಡ್ಬೋದು, ಇಮಿಡಿಯೇಟಾಗಿ ಸೆಲ್ ಮಾಡ್ಬೋದು. Market, I mean gold rate ಎಷ್ಟಿದೆಯೋ ಆ ಮಾರ್ಕೆಟ್, ಕರೆಂಟ್ ಮಾರ್ಕೆಟ್ ಆ ದಿನದ್ದು ಎಷ್ಟು ಬೆಲೆ ಇದೆಯೋ ಯಾವುದೇ ವೇಸ್ಟೇಜಸ್ ಇಲ್ಲದೆ ಮಾರ್ಕೊಂಡು ನಿಮ್ಮ ದುಡ್ಡನ್ನ ತೊಗೊಬೋದು, ಓಕೆನಾ? ಅಷ್ಟು ಈಸಿ ಇರುತ್ತೆ ನಿಮಗೆ ಗೋಲ್ಡ್ ETF ಅಲ್ಲಿ, ಓಕೆನಾ? ಇವಾಗ ಡಿಜಿಟಲ್ ಗೋಲ್ಡ್ ನೋಡೋಣ. ಏನಪ್ಪ ಅಂತ ಹೇಳಿದ್ರೆ ಇವಾಗ ಡಿಜಿಟಲ್ ಗೋಲ್ಡ್. ಸೊ ಡಿಜಿಟಲ್ ಗೋಲ್ಡಲ್ಲಿ ನಾನು ಹೇಳ್ದಂಗೆ ನಿಮಗೆ 100 ರೂಪಾಯಿಗೂ 200 ರೂಪಾಯಿಗೂ ಮಿಲಿಗ್ರಾಮ್ ಅಷ್ಟು ಸಹ ನೀವು ಗೋಲ್ಡ್ನ ಬೈ ಮಾಡ್ಬೋದು. ಅಥವಾ ಲಕ್ಷಕ್ಕೂ ಬೈ ಮಾಡ್ಬೋದು, 2 ಲಕ್ಷಕ್ಕೂ ಮಾಡ್ಬೋದು, ಎಷ್ಟು ಲಕ್ಷ ಇದ್ರೂ ನೀವು ಬೈ ಮಾಡ್ಬೋದು. ಮತ್ತು ಯಾವುದೇ ಟೈಮಲ್ಲಿ ರಿಡೀಮ್ ಅಂದರೆ ರಿಡೀಮ್ ಮಾರ್ಕೊಬೋದು, ಓಕೆನಾ? ನೀವು ಯಾವ್ದೇ ಟೈಮ್ ಮಾರ್ಕೊಂಡು ದುಡ್ಡು ತೊಗೊಬೋದು, ಅಥವಾ ನೀವು ನಂಗೆ ದುಡ್ಡು ಬೇಡ, ಮಾರ್ಕೊಂಡಾದ್ಮೇಲೆ ಅದನ್ನ ಗೋಲ್ಡಾಗಿ ಕನ್ವರ್ಟ್ ಮಾಡ್ಕೊತೀನಿ, ಗೋಲ್ಡ್ ಕಾಯಿನ್ಸಾಗಿ ಕನ್ವರ್ಟ್ ಮಾಡ್ಕೊತೀನಿ ಅಂತ ಹೇಳಿದ್ರು ಕನ್ವರ್ಟ್ ಮಾಡ್ಕೊಬೋದು. ಗೋಲ್ಡಾಗಾದ್ರೂ ಕನ್ವರ್ಟ್ ಮಾಡ್ಬೋದು, ಗೋಲ್ಡ್ ಕಾಯಿನ್ಸ್ ಆಗಿದ್ರು ನೀವು ಡಿಜಿಟಲ್ ಗೋಲ್ಡ್ ಇನ್ವೆಸ್ಟ್ ಮಾಡ್ತಾ ಇದ್ದರೆ ಕನ್ವರ್ಟ್ ಮಾಡ್ಕೊಬೋದು, ಓಕೆನಾ? ಇವಾಗ ಡಿಜಿಟಲ್ ಗೋಲ್ಡಲ್ಲಿ ಎಲ್ಲಿ ನಾನು ಬೈ ಮಾಡ್ಬೋದು? ಡಿಜಿಟಲ್ ಗೋಲ್ಡಲ್ಲಿ ಸೇಫಾಗಿ, I mean ಎಲ್ಲಿ ಡಿಜಿಟಲ್ ಗೋಲ್ಡ್ ಅಂದರೆ ಏನು, ಎಲ್ಲಿ ಬೈ ಮಾಡೋದು ಅಂತ ಹೇಳಿದ್ರೆ ನಿಮ್ಗೆ ಮುಂಚೆ ಹೇಳಿದ್ದೀನಿ ನಾನು, ಫೋನ್ಪೇಯಲ್ಲಿ ಬೈ ಮಾಡ್ಬೋದು, ಓಕೆನಾ? ಮತ್ತು ನೀವು ಟ್ರಸ್ಟೆಡ್ ಒಂದೇ ಒಳ್ಳೆ ಕಂಪ್ನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಡಿಜಿಟಲ್ ಗೋಲ್ಡಲ್ಲಿ ಬೆಸ್ಟು. ಯಾಕೆ ಅಂತ ಹೇಳಿದ್ರೆ ಎತ್ಕೊಂಡು ಹೋಗೋರು ಕಳ್ಳರು ಜಾಸ್ತಿ ಜನ ಇದ್ದಾರಲ್ಲ. ಸೊ ಒಂದು ಒಳ್ಳೆ ಕಂಪ್ನಿ, ಟ್ರಸ್ಟೆಡ್ ಕಂಪ್ನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಬೆಟ್ರ್. ಡಿಜಿಟಲ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಎಕ್ಸಾಂಪಲ್ಗೆ ತನಿಷ್ಕ್ ಅವರು ಇರ್ಬೋದು, ಕಲ್ಯಾಣ್ ಜ್ಯುವೆಲ್ಲರ್ ಅವ್ರು ಇರ್ಬೋದು, ಫೋನ್ಪೇ. ಸೊ ಈ ಥರ ಎಲ್ಲ ಒಂದು ದೊಡ್ಡ ದೊಡ್ಡ ಕಂಪ್ನಿ ಮೋಸ ಮಾಡಲ್ಲ ಅಂತ ಒಂದು ನಂಬಿಕೆ. ಸೊ ಇಲ್ಲಿ ನೀವು ಡಿಜಿಟಲ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದು, ಓಕೆನಾ? ಇವಾಗ in which I will invest ಅಂದರೆ ನಾನು ಎಲ್ಲಿ ಇನ್ವೆಸ್ಟ್ ಮಾಡ್ತೀನಿ? ಸೊ ಗೋಲ್ಡ್ ETF ಅಲ್ಲಿ ಇನ್ವೆಸ್ಟ್ ಮಾಡ್ತೀನಾ? ಪರ್ಸ್ನಲಾಗಿ ಕೇಳಿದ್ರೆ ಗೋಲ್ಡ್ ಬೀಸಲ್ಲಿ ಇನ್ವೆಸ್ಟ್ ಮಾಡ್ತೀನಾ? ಈ ಪರ್ಸ್ನಲಾಗೆ ನಾನು ಯಾವುದ್ರಲ್ಲಿ ಇನ್ವೆಸ್ಟ್ ಮಾಡ್ತೀನಿ? ಅಥವಾ ಫಿಸಿಕಲ್ ಗೋಲ್ಡ್ ಈ ಚಿನ್ನದಲ್ಲಿ ಇನ್ವೆಸ್ಟ್ ಮಾಡ್ತೀನಾ? ಮೂರು ಆಪ್ಷನ್ ಇಟ್ಕೊಬಿಡಿ. ಗೋಲ್ಡ್ ETF ನಾನು ಇನ್ವೆಸ್ಟ್ ಮಾಡ್ತೀನಾ, ಅಥವಾ ಡಿಜಿಟಲ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತೀನಾ, ಅಥವಾ ಈ ಥರ ಫಿಸಿಕಲ್ ಗೋಲ್ಡ್ ತೊಗೊತೀನಾ ಅಂತ ಹೇಳಿದ್ರೆ ನಾನು ಗೋಲ್ಡ್ ETF ಅಲ್ಲಿ ಇನ್ವೆಸ್ಟ್ ಮಾಡ್ತೀನಿ, ಅಥವಾ ಗೋಲ್ಡ್ ಬೀಸ್ ಅಂತಲೂ ಕರೀತಾರೆ, ಓಕೆನಾ? ಅದರಲ್ಲಿ ಇನ್ವೆಸ್ಟ್ ಮಾಡ್ತೀನಿ. ಏನಕ್ಕೆ ನೋಡೋಣ, ಏನಕ್ಕೆ ನಾನು ಗೋಲ್ಡ್ ETF ಅಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅನ್ನೋದಕ್ಕೆ ಆಮೇಲೆ ಹೇಳ್ತೀನಿ. ಇವಾಗ ನಾನು ಹೇಳಿದ್ನಲ್ಲ, ಎಷ್ಟೊತ್ತು ಹೇಳಿದ್ನಲ್ಲ ನಿಮಗೆ, ಸಾವರಿನ್ ಗೋಲ್ಡ್ ಬಾಂಡು ಮತ್ತು physical gold, gold ETF, digital gold, ಇವರೆಲ್ಲ ಬಂದು ಇವ್ರು ಕಂಟ್ರೋಲ್ ಮಾಡ್ತಾ ಇರ್ತಾರೆ. So sovereign gold bond RBI issue ಮಾಡ್ತಾಯಿತ್ತು, ಓಕೆನಾ? RBI ಅವರು ಕಂಟ್ರೋಲ್ ಮಾಡ್ತಾಯಿದ್ರು. ಸೊ physical ಗೋಲ್ಡು ಜ್ಯುವೆಲರಿ ಕಂಪ್ನಿಯವರು ನಮಗೆ ತೊಗೊಂತೀರ, ಅಲ್ಲಿ ಹೋಗಿ ತೊಗೊಂತೀರಿ, ಅವ್ರು ಕಂಟ್ರೋಲ್, I mean ನಾವು ಎಷ್ಟು ಬೇಕೋ ಅಷ್ಟು ತೊಗೊಬೋದು, ಜ್ಯುವೆಲರಿ ಕಂಪ್ನಿಯಲ್ಲಿ ಹೋಗಿ ತೊಗೊಬೋದು, ಒಡವೆ ಕಂಪ್ನಿಯಲ್ಲಿ. Gold ETF ಮತ್ತು ಗೋಲ್ಡ್ ಬೀಸ್ ಎಲ್ಲಿರುತ್ತೆ? ಫಂಡ್ ಹೌಸಲ್ಲಿ ಇರುತ್ತೆ. ಯಾವ ಫಂಡ್ ಹೌಸ್ ಅಂದರೆ ಇವಾಗ ನಾವು ಗ್ರೋ ಆ್ಯಪ್ ಅಂತಿದೆಯಲ್ಲ, ಮತ್ತು ಜೆರೋದಾ ಅಂತಿದೆ, ಮತ್ತು ಏಂಜಲ್ ಒನ್ ಅಂತಿದೆ. ಸೊ ಅವರೆಲ್ಲ ಅವ್ರ ಫಂಡ್ ಹೌಸಲ್ಲಿ ಇರುತ್ತೆ ಚಿನ್ನ ಅಲ್ಲ. ಸೊ ಅಲ್ಲಿಂದ ನಾವು ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡಲ್ಲಿ ETF ಅಲ್ಲಿ ನಾವು ತೊಗೊತೀವಿ, ಓಕೆನಾ? ಡಿಜಿಟಲ್ ಗೋಲ್ಡ್ ಅಂದರೆ ಏನು? ಒಡವೆ, I mean digital gold bees ಅಂದರೆ ತನಿಷ್ಕ್ ಅವರು ಅಥವಾ ಫೋನ್ಪೇ ಅವರು ಗೋಲ್ಡ್ ಇಟ್ಕೊಂಡಿರ್ತಾರೆ, ಅವರು ಡಿಜಿಟಲ್ ಆಗಿ ನಮಗೆ ಮಾರ್ತಾರೆ, ಓಕೆನಾ? ಅರ್ಥ ಆಯ್ತಾ? ಇದು ಈ ಕಂಪ್ನಿ ಎಲ್ಲ ಬ್ಯಾಕ್ಡಪ್ ಆಗಿರುತ್ತೆ, ಓಕೆನಾ? ಇದ್ರ ಹಿಂದ್ಗಡೆ ಯಾರಿದ್ದಾರೆ ಅಂತ ಹೇಳಕ್ಕೆ ಬರ್ತಾ ಇದ್ದೀನಿ ನಿಮಗೆ. ಇವಾಗ ನಾನು ಏನಕ್ಕೆ ನಾನು ಗೋಲ್ಡ್ ETF ಅಥವಾ ಗೋಲ್ಡ್ ಬೀಸಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂತಂದು ಇವಾಗ ಹೇಳ್ಬಿಡ್ತೀನಿ. ಏನಕ್ಕೆ ನಾನು digital mean gold ETF ಅಥವಾ Nippon India gold bees ಅಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂತ. ನೀವು ಜೆರೋದಾಗ ಹೋದರೆ ಗೊತ್ತಾ, ಜೆರೋದಾ ಮೀನ್ಸ್ ನಿಮ್ಮ ಹತ್ರ ಜೆರೋದಾ ಅಕೌಂಟ್ ಇದ್ದರೆ ನಿಮ್ಗೆ ಟೈಪ್ ಮಾಡಿ ಗೋಲ್ಡ್ ಬೀಸ್ ಅಂತ ಹೇಳಿ ಟೈಪ್ ಮಾಡಿ ಬರುತ್ತೆ, ನಿಪ್ಪಾನ್ ಇಂಡಿಯಾ ಗೋಲ್ಡ್ ಬೀಸ್ ಅಂತೇಳಿ ETF ಅಂತೇಳಿ ಬರುತ್ತೆ, ಓಕೆನಾ? ಸೊ ನಾನೇನಕ್ಕಪ್ಪ ಅಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಯಾಕೆ ನಾನು ಡಿಜಿಟಲ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಲ್ಲ ಅಂತ ಹೇಳಿದ್ರೆ, ಅಲ್ಲಿ ನಾನು ಯಾವಾಗೂ ಬೈ ಮಾಡುವಾಗ ಸೆಲ್ ಮಾಡುವಾಗ 3% GST cut ಆಗುತ್ತೆ, ಓಕೆನಾ? ನಾನು ಯಾವಾಗ ತೊಗೊತೀನಿ 3%, ಸೆಲ್ ಮಾಡುವಾಗ 3% GST cut ಆಗುತ್ತೆ. I mean charges ಮಾಡ್ತಾರೆ. ನಾನು 100 ರೂಪಾಯಿ ಹಾಕಿದ್ರೆ 3 ರೂಪಾಯಿ ಅಲ್ಲೇ ಹೋಗುತ್ತೆ. ಸೊ ಅದಕ್ಕೆ ನಾನು ಡಿಜಿಟಲ್ ಗೋಲ್ಡ್ ಇನ್ವೆಸ್ಟ್ ಮಾಡಲ್ಲ, ಇಂಡಿಯನ್ ETF ಅಲ್ಲಿ, I mean gold ETF ಅಲ್ಲಿ ಇನ್ವೆಸ್ಟ್ ಮಾಡ್ತೀನಿ. ಸೊ ಏನಪ್ಪ ಗೋಲ್ಡ್ ಬೀಸ್ ಅಥವಾ ETF ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಏನು ಬೆಸ್ಟು? GST ಇರಲ್ಲ. ಯಾವಾಗ ಬೈ ಮಾಡೋದು ಸೆಲ್ ಮಾಡೋದು GST ಇರಲ್ಲ. ಆಸ್ ಪರ್ ಮಾರ್ಕೆಟ್ ಪ್ರೈಸ್ ಆ ದಿನದ್ದು ಏನು ರೇಟ್ ಇರುತ್ತೋ ಅವಾಗ ಆ ರೇಟ್ಗೆ ಬೈ ಮಾಡ್ಬೋದು. ಮತ್ತು ನಾನು ಯಾವಾಗ ಒಂದು 2 ವರ್ಷ ಬಿಟ್ಕೊಂಡು ಸೆಲ್ ಮಾಡಿದ್ರೆ ಆವತ್ತಿನ ಪ್ರೈಸ್ ಎಷ್ಟಿರುತ್ತೋ ಜಾಸ್ತಿ ಆಗಿದ್ದರೆ ಆ ಪ್ರೈಸ್ಗೆ ನಾನು ಸೆಲ್ ಮಾಡ್ತೀನಿ, ನನಗೆ ಬೆನಿಫಿಟ್ ಸಿಗುತ್ತೆ. ಯಾವುದೇ ವೇಸ್ಟೇಜಸ್ ಆಗಲ್ಲ, ಮತ್ತು ಆ ಬ್ರೋಕರೇಜ್ ಚಾರ್ಜಸ್ಸು ಏನೂ ಇರಲ್ಲ. I mean ಏನು ಆ ಮಾರ್ಕೆಟ್ ಪ್ರೈಸ್ ಇದೆಯೋ ಅಷ್ಟಕ್ಕೆ ಮಾತ್ರ, I mean ಅಷ್ಟು ನನಗೆ ಸಿಗುತ್ತೆ, ಕಂಪ್ಲೀಟಾಗಿ ಸಿಗುತ್ತೆ. ಅದಕ್ಕೆ ನನಗೆ ಲಾಭ ಅಂತೇಳಿ ನಾನು ಗೋಲ್ಡ್ ಬೀಸ್ ಅಥವಾ ಗೋಲ್ಡ್ ETF ಅಲ್ಲಿ ಇನ್ವೆಸ್ಟ್ ಮಾಡ್ತೀನಿ, ಓಕೆನಾ? ಸೊ ಇನ್ನು ಟ್ಯಾಕ್ಸ್ ಕಟ್ಟಬಾರ್ದಾ ಅಂತ ಹೇಳಿದ್ರೆ ಟ್ಯಾಕ್ಸು ಕಟ್ಟಬೇಕು. ಸೊ ಟ್ಯಾಕ್ಸ್ ಬೆನಿಫಿಟ್ ಏನೇನು ಸಿಗುತ್ತೆ ಅಂದರೆ, ನಾನು ಸೆಲ್ ಮಾಡಿದಾಗ ನೀವು I mean profit ಮಾಡಿದಾಗ ನೀವು ಕ್ಯಾಪಿಟಲ್ ಗೇನ್ನ ಟ್ಯಾಕ್ಸೇ ಕಟ್ ಮಾಡಬೇಕು, ಕಟ್ಟಬೇಕು. ಯಾವಾಗ ನೀವು ಟ್ಯಾಕ್ಸ್ ಫೈಲ್ ಮಾಡ್ತಾ ಇದ್ದರೆ, ಫೈಲ್ ಮಾಡ್ತೀರಾ ಅಂತಂದರೆ ನೀವು ಅವಾಗ ಟ್ಯಾಕ್ಸ್ನ ಕಟ್ಟಬೇಕು. ನಮಗಂತೂ ಅಷ್ಟೊಂದು ಜಾಸ್ತಿ ಇನ್ಕಮ್ ಬರ್ತಿಲ್ಲ, ಟ್ಯಾಕ್ಸ್ ಕಟ್ಟೋಷ್ಟೆಲ್ಲ ಇನ್ಕಮ್ ಬರ್ತಿಲ್ಲ. ಸೊ ನಾವು ಟ್ಯಾಕ್ಸ್ ಕಟ್ಟಲ್ಲ. I mean ಎಷ್ಟೇ ನಾವು ಅಷ್ಟೊಂದು ಶ್ರೀಮಂತರಾಗಿದ್ದರೆ ಈ ನಾವು ಟ್ಯಾಕ್ಸ್ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಕಾಗಿತ್ತು. ಸೊ ಇವಾಗ ಟ್ಯಾಕ್ಸು ಇದೆ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಟ್ಯಾಕ್ಸ್ ಕಟ್ಟೋರು ಕಟ್ಟಬೇಕು, ಪ್ರಾಂಪ್ಟಾಗಿ ಕಟ್ಟಬೇಕು ಜಾಸ್ತಿ ಇನ್ಕಮ್ ಇದ್ದರೆ, ಓಕೆನಾ? ಆ್ಯಸ್ ಪರ್ ನಿಮ್ಮ ಸ್ಲ್ಯಾಬ್ಸ್ ಪ್ರಕಾರ ಇದ್ದರೆ ಕಟ್ಟಲಿ. ಸೊ physical gold ಇದ್ದರೆ ನನಗೇನು ಅನನುಕೂಲ, ಲಾಕರ್ ಇರಬೇಕು, ಸೇಫ್ಟಿ, ಮನೇಲಿ ಸೇಫ್ಟಿ ಇರಲ್ಲ. ಸೊ ನಾನು ಫಿಸಿಕಲ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಲ್ಲ. ಸೊ Gold ETF ಏನು ಬೆಸ್ಟು ಅಂತ ಹೇಳಿದ್ರೆ ನಿಮಗೆ ಸೇಫ್ಟಿಗೆ ಒಂಥರ ಡಿಮ್ಯಾಟ್ ಅಕೌಂಟ್ ಇದ್ದರೆ ಸಾಕು, ನಿಮ್ಗೆ ಇನ್ನೇನು ಬೇಡ. ನಿಮಗೆ ಲಾಕರ್ ಬೇಕು, ಅಲ್ಲಿ ಫೀಸ್ ಕಟ್ಟಬೇಕು, ಚಾರ್ಜಸ್ಸು ಹುಷಾರಾಗಿಡಬೇಕು, ಸೆಕ್ಯೂರಿಟಿ ಇರಬೇಕು, ಮನೇಲಿ ಇಟ್ಕೊತೀನಿ, ಅವೆಲ್ಲ ಏನೂ ಇಲ್ಲ. ನಿಮ್ಮ ಹತ್ರ ಡಿಮ್ಯಾಟ್ ಅಕೌಂಟ್ ಒಂದಿದ್ದರೆ ಸಾಕು. ಯಾವ ನೀವು ಬೈ ಮಾಡ್ಬೋದು. ಮೀನ್ 60 ರೂಪಾಯಿ ಇದ್ದರು 70 ರೂಪಾಯಿ ಇದ್ದರು ಬೈ ಮಾಡ್ಬೋದು. ಸ್ಟಾರ್ಟಿಂಗ್ 60 65 ನಡೀತಾ ಇದೆ ಈಗ. 65 ರೂಪಾಯಿ ಏನೋ, 65 ರೂಪಾಯಿ ಇದ್ರೂ ಸಹ ನೀವು ಗೋಲ್ಡ್ ಬೀಸ್ ಅಥವಾ ಗೋಲ್ಡ್ ETFನ ಬೈ ಮಾಡ್ಬೋದು, ಇನ್ವೆಸ್ಟ್ ಮಾಡ್ಬೋದು 60 ರೂಪಾಯಿ ಇದ್ರೂ ಸಹ, ಓಕೆನಾ? ಆಫ್ಟರ್ 1-2 ವರ್ಷ 3 ವರ್ಷ ಆದಮೇಲೆ ನೀವು ಲೈಕ್ 1 ಲಕ್ಷ 2 ವರ್ಷ 3 ಲಕ್ಷ ಸೇವ್ ಮಾಡಿದಾಯಿತು ನೀವು ETF ಅಲ್ಲಿ ಅಂತ ಹೇಳಿದ್ರೆ ನೀವು ಸೆಲ್ ಮಾಡಿ ನೀವು ಡಿಜಿಟಲ್ ಗೋಲ್ಡ್ ಆದರೂ ತೊಗೊಬೋದು, ಓಕೆನಾ? ನೀವು ಸೆಲ್ ಮಾಡಿ digital as per your choice, ನಿಮ್ಗೆ ಏನು ಇಷ್ಟ ಆಗುತ್ತೋ ನೀವು ಅಲ್ಲೇ ಇರಲಿ, I mean demat ಅಕೌಂಟಲ್ಲೇ ಇರಲಿ ಅಂತ ಹೇಳಿದ್ರೆ ಅಲ್ಲೇ ಇಡ್ಬೋದು. ಅಥವಾ ಇಲ್ಲ ನಾನು ಒಂದು 3 ವರ್ಷ ನಾನು ಸ್ವಲ್ಪ ದಿನ ಆಯಿತು ನಾನು ತೊಗೊಂಡು ಗೋಲ್ಡ್ ತೊಗೊತೀನಿ ಅಂತ ಗೋಲ್ಡ್ ಬೇಕಂತ ತೊಗೊಂಡು ಆಸ್ ಪರ್ your choice, ಓಕೆನಾ? ಸೊ ಇವಾಗ ನಿಮಗೆ ಸರ್ ನನಗೆ ಗೋಲ್ಡ್ ETF ಅಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಗೊತ್ತಿಲ್ಲ, ಗೋಲ್ಡ್ ಬೀಸ್ ಅಂತ ಗೊತ್ತಿಲ್ಲ, ಎಲ್ಲಿ ಇನ್ವೆಸ್ಟ್ ಮಾಡೋದು, ಹೆಂಗೆ ಇನ್ವೆಸ್ಟ್ ಮಾಡೋದು ಅಂತ ನಿಮ್ಗೆ ಅದ್ರ ಬಗ್ಗೆ ಏನಾದರೂ ಕಂಟೆಂಟ್ ಬೇಕು, ವಿಡಿಯೋ ಬೇಕು ಅಂತಂದರೆ ಕಮೆಂಟ್ ಮಾಡಿ, ETF ಅಂತೇಳಿ ಕಮೆಂಟ್ ಮಾಡಿ. ನಾನು ಅದಕ್ಕೆ ಸಪ್ರೇಟ್ ಒಂದು ವಿಡಿಯೋ ಮಾಡ್ತೀನಿ, ಹೆಂಗೆ ಗೋಲ್ಡ್ ETFನ ಗೋಲ್ಡ್ ಬೀಸ್ನ ತಗೊಳ್ಳೋದು ಅಂತೇಳಿ, ಓಕೆನಾ? ಸೊ ನಿಮಗೆ ಬೇಕು ಅಂತ ಹೇಳಿದ್ರೆ ಕಮೆಂಟಲ್ಲಿ ETF ಅಂತೇಳಿ ಟೈಪ್ ಮಾಡಿ, ನಾನು ಅದಕ್ಕೊಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಓಕೆನಾ? ಸೊ ಇದೇ ಥರದ ಮೋರ್ ಫೈನಾನ್ಷಿಯಲ್ ಇನ್ಫಾರ್ಮೇಷನ್ಗೆ ಸೊ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಇದೇ ರೀತಿ ಸಪೋರ್ಟ್ ಮಾಡಿ, ಓಕೆನಾ? ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಜಾಸ್ತಿ ವೀಡಿಯೋ ಮಾಡ್ತಾ ಇರ್ತೀನಿ. ಸೊ ನನಗೆ ಜಾಸ್ತಿ ವ್ಯೂಸು, ಲೈಕ್ಸು, ಅಂದರೆ ಲೈಕ್ ಮಾಡಿ ನನ್ನ ವೀಡಿಯೋ ಚೆನ್ನಾಗಿದ್ದರೆ, ಲೈಕ್ ಇದ್ದರೆ ನನಗೂ ಮೋಟಿವೇಶನ್ ಆಗುತ್ತೆ ಇನ್ನು ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ, ಓಕೆನಾ? ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಚಾನಲ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿದಾಗ ಆವಾಗಲೇ ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನ್ ಹೇಳ್ತಾ ಬಾಯ್, ಟೇಕ್ ಕೇರ್, ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗೋಣ.